A N M R ನ್ಯೂಸ್ಗೆ ಸ್ವಾಗತ. ನಗರಠಾಣೆಯ ನೂತನ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಅವರನ್ನು ಸನ್ಮಾನಿಸಿದ ದಲಿತ ಸೇನೆ. ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡ ಶ್ರೀನಿವಾಸ್ ಎನ್ರವರ ಸೂಚನೆಯ ಮೇರೆಗೆ ಚಿಂತಾಮಣಿ ದಲಿತ ಸೇನೆ ಘಟಕದ ತಾಲೂಕು ಪದಾಧಿಕಾರಿಗಳು ಚಿಂತಾಮಣಿ ನಗರ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿ ಬಂದು ಇಂದು ಅಧಿಕಾರ ಸ್ವೀಕಾರ ಮಾಡಿಕೊಂಡಿರುವ police inspector B A Shivakumar ಅವರನ್ನು ದಲಿತ ಸೇನೆ ಪದಾಧಿಕಾರಿಗಳು ಅವರ ಕಚೇರಿಗೆ ತೆರಳಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರಾದ ಮಿಟ್ಟಳ್ಳಿ ನಾರಾಯಣಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿಯಾದ ಡೀಲರ್ ನಾರಾಯಣಸ್ವಾಮಿ, ಕೋಲಾರ ಜಿಲ್ಲಾಧ್ಯಕ್ಷರಾದ ನವೀನ್ ಕುಮಾರ್ ಡಿಟಿ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ರಾಮಾಂಜನೇಯ ಎಸ್, ಉಪಾಧ್ಯಕ್ಷರಾದ ಕೋನಪಲ್ಲಿ ಅನಿಲ್, ಪ್ರಧಾನ ಕಾರ್ಯದರ್ಶಿಯಾದ ದೇವರಾಜ್ ಎಂ, ಕಾರ್ಯದರ್ಶಿಯಾದ ಎಚ್ ಎನ್ ನಾಗರಾಜ್, ಖಜಾಂಚಿಯಾದ ಸುಬ್ರಹ್ಮಣಿ, ಸಂಘಟನಾ ಕಾರ್ಯದರ್ಶಿಯಾದ ವೆಂಕಟೇಶ್, ಜಂಟಿ ಕಾರ್ಯದರ್ಶಿಯಾದ ಆಂಜಪ್ಪ, ಸಲಹಾ ಕಾರ್ಯದರ್ಶಿಯಾದ ನಾಗಭೂಷಣ್, ಗೌರವಾನ್ವಿತ ಸದಸ್ಯರಾದ ಚಿಕ್ಕರಾಮಣ್ಣ, ನಗರ ಘಟಕದ ಅಧ್ಯಕ್ಷರಾದ ಎಂ ನರಸಿಂಹ, ಕಾರ್ಯದರ್ಶಿಯಾದ ಎನ್ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಬಂದು ಕೋಲಾರ ಜಿಲ್ಲಾ ಅಧ್ಯಕ್ಷರು, ಇವರು ಬಂದು ನಮ್ಮ ಕೋಲಾರ ಜಿಲ್ಲಾ ಉಪಾಧ್ಯಕ್ಷರು,
ಚಿಕ್ಕಬಳ್ಳಾಪುರ.
ಕಾರ್ಯದರ್ಶಿ, ಇವರು ಪ್ರಧಾನ ಕಾರ್ಯದರ್ಶಿ, ಅವರು ತಾಲೂಕು ಘಟಕ ಕಾರ್ಯದರ್ಶಿ, ಇವರು ತಾಲೂಕು ಅಧ್ಯಕ್ಷರು ರಾಮಾಂಜಿ ಅಂತ ಹೇಳ್ಬಿಟ್ಟು, ಇವರು ತುಳಜಾಪುರ ಕಾರ್ಯದರ್ಶಿ, ಡಿಸ್ಟಿಕ್ ಇದು ಮೂಗ್ಲುಮರಿ ಮೂಗ್ಮರಿ ಮೂಗ್ಲುಮರಿ ಪಂಚಾಯತ್ ಅಧ್ಯಕ್ಷರು ಈಗ ತಾಲೂಕು ಹಾಕೊಂಡಿದ್ದಾರೆ.
ಕಾರ್ಯದರ್ಶಿ. ಹಾಂ.
ಇವರು ಬಂದು ಗೌರವಾಧ್ಯಕ್ಷರು. ಇವರು ಬಂದು ಕಾರ್ಯದರ್ಶಿ ತಾಲೂಕು ಕಾರ್ಯದರ್ಶಿ, ಇವರು ತಾಲೂಕು ಉಪಾಧ್ಯಕ್ಷರು ಅನಿಲ್ ಅಂತೇಳಿ ಕೋನಪಲ್ಲಿ.
ಏನಪ್ಪ, ಎಲ್ಲರೂ ನಿಮ್ಮ ಸಹಕಾರ ಇರಲಿ. ನಮ್ಮ ಬೀಡ ನಮ್ಮ ನರೇಶ್ ನೋಡಿದೆ, ಅಲ್ಲ, ಬ್ಯಾನರ್ ನೋಡಿದೆ,
ಮಗ
ಬ್ಯಾನರ್ ನೋಡಿದೆ ನೋಡಿದೆ ಸರಿ ಅಂತ. ಅದೇ ನರೇಶ್ ತಾನೇ?
ಮಗ ನರೇಶ್.
ಮಗ ಮಗ ಅದೇ ಮ- ನರೇಶ್ ಬರ್ತಡೆ, ನರೇಶ ಬರ್ತಡೆ ನಿನ್ನೆ. ಒಳ್ಳೇದಾಗ್ಲಪ್ಪ. ಹಾ, ಒಳ್ಳೇದಾಗ್ಲಿ. ಏನೋ ಇದ್ರು ನನ್ನ ನಂಬರ್ ಇರ್ಬೇಕಲ್ಲ ನಿಮಗೆ. ನನ್ನ ನಂಬರ್ ತಗೊಳ್ಳಿ, ಏನಾದ್ರು ಫೋನ್ ಮಾಡಿ. ಆ, ನಾನು ಹೇಳ್ದಂಗೆ ಎಲ್ಲರೂ ಒಬ್ಬೊಬ್ರು ಒಗ್ಗೂಡ್ಕೊಂಡು ಕೆಲಸ ಮಾಡ್ಬೇಕಿದು. ಸಮಾಜ ಅಂದಾಗ ಎಲ್ಲರದ್ದು ಒಂದು ಪಾತ್ರ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಕೋಆಪರೇಷನ್ ನಮ್ಗೆ ಇರಲಿ. ನಿಮ್ದು ಏನಿದ್ರು ದಯವಿಟ್ಟು ಫೋನ್ ಮಾಡಿ. ಯಾವಾಗಿದ್ರು ನಾವು ನಿಮ್ಮ ಸರ್ವಿಸ್ ನಾವು ರೆಡಿ ಇರ್ತೀವಿ, ಆಯ್ತಾ? ಡನ್.